ಇಲ್ಲಿ ಮೊದಲಿಗೆ ದೋಸೆ ಪ್ಯಾನ್ ಮೇಲೆ ಪ್ಯಾನ್ ಮೇಲೆ ಎಣ್ಣೆ ಸವರೋದು, ಮತ್ತು ಮಗಳಿಗೆ ಊಟ ತೊಗೊಂಡೋಗೋ ಬಾಕ್ಸು, ಬಾಕ್ಸ್ ಹಾಕೊಳ್ಳೋ ಕವರು, ಮತ್ತು ಬಾಕ್ಸು, ಮತ್ತು ಬೋಂಡ ಪಕೋಡ ತೆಯ್ಯೋದು ಜಾಲರಿ, ಕರ್ಚೀಫ್, ಮತ್ತು ಫೆನಲ್ಲು, ಕಿವಿ ವಾಶ್ ಮಾಡೋ ಕಡ್ಡಿ, ಮತ್ತು ಜೆಂಟ್ಸ್ ಬಾಚೋ ಬಾಚಣಿಗೆ, ಸೌತೆಕಾಯಿ ಸಿಪ್ಪೆ ಒರೆಯೋದು, ನೂಡಲ್ಸು ಗೋಬಿ ತಿನ್ನೋ ಸ್ಪೂನು, ಟಿ ವಿ ಎಲ್ಲ ಧೂಳಿರುತ್ತಲ್ಲ ಆಗ ಇದು ಧೂಳು ಹೊಡಿತಾರಲ್ಲ ಅದಿದ್ದು, ಮತ್ತು ಮಗಳಿಗೆ ವಾಟ್ರ್ can, ಮತ್ತು ನೆಕ್ಸ್ಟು ಎರಡು ಬಾಕ್ಸು, ಇನ್ನು ಸೋಫಾ ಕವರು. ಅದು ಬಿಟ್ಟರೆ ಇದು ಒಂದು ಸ್ಯಾರಿ, ಮತ್ತು ಇದರಲ್ಲಿ ಮೆನ್ಸ್ವೇರ್ ಬನೀನಿದೆ. ಸೊ ಮತ್ತು ಒಂದು ಸ್ಯಾರಿ ಇದೆ, ತೋರಿಸ್ತೀನಿ ತಾಳಿ. ಮೆನ್ಸ್ವೇರ್ ಬನೀನು, ಮತ್ತು ಬಳೆ ಇದು, ಮತ್ತು ಸ್ಯಾರಿ ಇದು. ಇಷ್ಟು ಐಟಮ್ನ ತೊಗೊಂಡಿದ್ದು. ಅದಲ್ಲದೆ ನೋಡಿ ನಾನು ಬಳೆ ಕೂಡ ತೊಗೊಂಡೆ. ಫ್ರೆಂಡ್ಸ್, ನಾನು ಬಿಜಿ ಇದ್ದೆ, ಹೋಗ್ಬೇಕಾದ್ರೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬಂದಮೇಲೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅಲ್ಲಿ ತೊಗೊಳ್ಬೇಕಾದ್ರೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಲಗೇಜ್ ಎಲ್ಲ ಇಟ್ಕೊಂಡು ಆಗಲೇ ಇಲ್ಲ. ಅದರಿಂದ ಸೊ ಏನೇನು ತಂದೆ ಅಂತ ಮಾತ್ರ ವೀಡಿಯೋ ಮಾಡಿದ್ದೆ. ಸೊ ಇದು ವೀಡಿಯೋ ಮಾಡಿದ್ದು ನನ್ನ ಖುಷಿಗೋಸ್ಕರ. ಸೊ ಯಾರಿಗೆ ಏನಿಗೋ ತೋರಿಸ್ಕೋಬೇಕಂತ ಏನಿಲ್ಲ, ನನಗೆ ಖುಷಿ ಆಯಿತು. ನಾನು ಯೂಟ್ಯೂಬ್ ಓಪನ್ ಮಾಡಿದ್ದೀನಿ ಅಲ್ವಾ, ಸೊ ನಾನು ಕಂಟಿನ್ಯೂ ಆಗಿ ವೀಡಿಯೋ ಹಾಕಬೇಕು. ಅದರಿಂದ ಸೊ ಏನು ಸಿಗುತ್ತೆ ವೀಡಿಯೋ ಹಾಕ್ತಿರ್ಬೇಕು. ಅದರಿಂದ ಶಾಪಿಂಗ್ ವೀಡಿಯೋ ಹಾಕೋಣ ಅಂತ ಇನ್ನು ಯಾರಿಗೂ ತೋರಿಸ್ಕೊಳ್ಳೋಕ್ಕೆ ನಾನೇನು ಘನಕಾರ್ಯವಾಗಿ ಏನೂ ತಂದಿಲ್ಲ. ಬಟ್ ಜನ ತುಂಬ ಜನ ನಾನು ರೀಲ್ಸ್ ಮಾಡ್ತಾಯಿರ್ಬೋದು, ತಪ್ಪು ಯೂಟ್ಯೂಬ್ ಮಾಡಬೇಕಾದ್ರೆಲ್ಲ ಸೋಲ್ ತೋರಿಸ್ಕೊಳಕ್ಕೆ ಹಿಂಗೆ ಆಡ್ತಾಳೆ ಹಂಗೆ ಹಿಂಗೆ ಅಂತಾರೆ. ಸೊ ಇದು ಯಾವುದಕ್ಕೂ ಅಲ್ಲ, ಡೈಲಿ ವ್ಲಾಗ್ ಆಗಿ ಹಾಕಿದ್ದೀನಿ ಇವತ್ತಷ್ಟೇ. ಸೊ ಇಷ್ಟ ಆದರೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಇಷ್ಟ ಇಲ್ಲ ಅಂದರೆ ನಮ್ಮ ಚಾನಲ್ಲೇ ನೋಡಬೇಡಿ ಅಂತ ಹೇಳ್ತಾ ಪ್ಲೀಸ್ ನಮ್ಮ ವೀಡಿಯೋನ ಸಬ್ಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಗೊಂದು ಲೈಕ್ ಮಾಡಿ. ಸೊ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನೆಂದು ಕಮೆಂಟ್ ಮೂಲಕ ತಿಳಿಸಿ. Okay, bye.